ಇವತ್ತು ನಮ್ಮೊಂದಿಗೆ ಸೇರಿ ಈ ಕಾರ್ಯಕ್ರಮಕ್ಕೆ ಶುಭ ಕೋರಿ ಉದ್ಘಾಟನೆ ಮಾಡಿ ಚಾಲನೆ ನೀಡಲಿದ್ದಾರೆ ಬೇಕೆಂದು ಕೇಳ್ಕೊಳ್ತಾ ಇದ್ದೇನೆ. ಮಾಲಕರು agent applied Sumathi D Nayak, mother of Kavan Nayak and Kavan Nayak. ದಯವಿಟ್ಟು ತಾವು ಅವರ ಹಿರಿಯ ಮಗ ಎಂ ಮುರಳೀಧರ್ ಶೆಟ್ಟಿ ಅವರು ತಮ್ಮ ಮಾತು.
ಪರಂಪರೆಯ ಬಗ್ಗೆ ಇಲ್ಲಿ ಸೇರಿದಂತಹ ಎಲ್ಲ ನನ್ನ ಆ, ಎಲ್ಲ ಅವರಿಗೆ ನಮ್ಮ ಸಂಸ್ಥೆಯ ಬಗ್ಗೆ ಖಂಡಿತವಾಗಿ ಪರಿಚಯ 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 ಉಂಟು. ಅದರಿಂದಾಗಿ ನಾನು ಅದರ ಬಗ್ಗೆ ಹೆಚ್ಚು ಹೇಳಬೇಕಂತಿಲ್ಲ. ಯಾಕಂದ್ರೆ ಆ, ಸುಮಾರು ಎಂಬತ್ತು ವರ್ಷಗಳಿಂದ ಆ, ನಿರಂತರವಾಗಿ ಈ ಜವಳಿ ಉದ್ಯಮದಲ್ಲಿ ನಾವು ತೊಡಗಿಸಿಕೊಂಡು ಅದರ ಎಲ್ಲ ಆಗುಹೋಗುಗಳನ್ನು, ಅದರ ಇನ್ ಅಂಡ್ ಔಟ್ಸ್ ಕಂಪ್ಲೀಟ್ ನಮಗೆ ಅದರ ಮಾಹಿತಿ ಉಂಟು. ಈ ಸಂದರ್ಭದಲ್ಲಿ ನಾವು ಹೊಸ ಹೊಸದನ್ನು ಆಲೋಚನೆ ಮಾಡುವುದು ಅದು ನಿಜವಾಗಿ ಈ- ಈ ಆ, ಕಾಲಘಟ್ಟದಲ್ಲಿ ಅವಶ್ಯಕತೆ ಇದೆ. ಆ, ಯಾಕಂದ್ರೆ ನಮ್ಮ ಜವಳಿ ಉದ್ಯಮ ಅಂತ ಹೇಳಿದ್ರೆ ಅದು ನಾವು ನಿರಂತರ ಅಪ್ಡೇಟ್ ಆಗಿರಬೇಕು. ಫ್ಯಾಷನ್ಗಳು ಆಗಾಗ ಬದಲಾಗ್ತಾ ಇದೆ. ನಿತ್ಯೋಪಯೋಗಕ್ಕೆ ಬೇರೆ ಬೇರೆ ನಮೂನೆಯ ವಸ್ತ್ರಗಳು ಬೇಕಾಗ್ತದೆ. ಇದು ಇನ್ನೊಂದೇನಂದ್ರೆ ನಾವು ಈ ಉದ್ಯಮದಲ್ಲಿ ನಿರಂತರ ತೊಡಗಿಸ್ತಾ ಇರಬೇಕು. ಯಾಕಂದ್ರೆ ಅದು ಆ, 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 ಅದು ಕಾಲಕ್ಕೆ ತಕ್ಕ ಅಪ್ಡೇಟ್ ನಾವು ಮಾಡಲೇಬೇಕು. ಈಗ ಹಿಂದೆ ನಾನು ನೆನೆಸ್ತಾ ಹೋಗುದಾದ್ರೆ ನಮ್ಮ ತಂದೆಯವರ ಕಾಲದಲ್ಲಿ ಸುಮಾರು ಐವತ್ತು ವರ್ಷಗಳ ಹಿಂದೆ ಅವರು ಅಪ್ಡೇಟ್ ಆಗ್ತಾ ಇದ್ರು. ಯಾಕಂದ್ರೆ ಆ, ಈಗ ಪುತ್ತೂರಿನಲ್ಲಿ ಫಸ್ಟ್ ಒಂದು ಏರ್ ಕಂಡೀಷನ್ ಸೀರೆ ಶೋರೂಮ್, ಅಂದ್ರೆ ಏರ್ ಕಂಡೀಷನ್ ಅನ್ನು ಇಂಟ್ರೊಡ್ಯೂಸ್ ಮಾಡಿದ್ದೆ ನಮ್ಮ ತಂದೆಯವರು. ಆಗಿನ ಕಾಲದಲ್ಲಿ ಪುತ್ತೂರಿನಲ್ಲಿ ಏರ್ ಕಂಡೀಷನ್ ಅಂತ ಇರಲಿಲ್ಲ, ವ್ಯಾಪಾರ ನಡೀತಾ ಇತ್ತು. ಆದರೆ ಕಾಲಕ್ಕೆ ತಕ್ಕ ಅಪ್ಡೇಟ್ ಆಗ್ತಾ ನಮ್ಮನ್ನು ನಾವು ಆ, ಮೇಲ್ದರ್ಜೆಗೆ ಕೊಂಡೋಗುವಂಥದ್ದು ನಮ್ಮ ವಸ್ತ್ರದ ಒಂದು ವ್ಯಾಪಾರದಲ್ಲಿ ತುಂಬಾ ಅವಶ್ಯಕತೆ ಉಂಟು. ಆಮೇಲೆ ಇದರಲ್ಲಿ ನಾವು ಆ, ಒಂದು ರಿಸ್ಕ್ ತಗೊಳ್ಳೋದು, ಎಲ್ಲಾ ವ್ಯಾಪಾರದಲ್ಲಿ ರಿಸ್ಕ್ ತಗೊಳ್ಬೇಕು. ಆದ್ರೆ ಈ ಬಟ್ಟೆ ವ್ಯಾಪಾರದಲ್ಲಿ ತುಂಬಾ ರಿಸ್ಕ್ ಇರ್ತದೆ. ಅದನ್ನು ನಾವು ಆ, ಆ, ನಮಗೀಗ ತುಂಬಾ ಪರಂಪರೆಯಿಂದ ಅದು ಬಂದ ಕಾರಣ ಆ ರಿಸ್ಕ್ ನಮಗೆ ಕರಗತವಾಗಿದೆ. ಹಾಗೆ ಆ ರಿಸ್ಕ್ ಅನ್ನು ಸಹ ತೆಗೆದುಕೊಂಡು ಯಾವುದೋ ಒಂದು ಆಲೋಚನೆಯಲ್ಲಿ ಇನ್ನೊಂದು ಶೋರೂಮ್ ನಮ್ಮ ಪುತ್ತೂರಿನಲ್ಲಿ ಬೇಕು ಅಂತ ಈ ಒಂದು ಸ್ಥಳದ ಅವಕಾಶ ನಮಗೆ ಸಿಕ್ಕಿದ್ರಿಂದ ನಾವು ಮಾಡುವಂತ ಒಂದು ಅವ- ಅವಕಾಶ ಸಿಕ್ಕಿದ್ದು. ಇದಕ್ಕೆ ಯಾವುದೇ ಅವಕಾಶ ನಾವು ಯಾವುದೇ ಮಾಡಿದ್ರು ಅದು ಪ್ರಗತಿ ಹೊಂದಬೇಕಾದ್ರೆ ಗ್ರಾಹಕರು ಮತ್ತು ನಮ್ಮ ಆ, ನೌಕರರು ಇದೆರಡು ನಮಗೆ ಸಪೋರ್ಟ್ ಇದ್ರೆ ಮಾತ್ರ ಅದು ಸಮಾಜದಲ್ಲಿ ನಮಗೆ ಮುಂದೆ ಬರಲಿಕ್ಕೆ ಹಾಗೆ ಇದೆರಡು ಯಾವಾಗ ನಮಗೆ ಉಂಟಾ ಆಗ ನಮಗೆ ನಮಗೆ ಆಟೋಮೆಟಿಕ್ ನಮಗೆ ಒಂದು ಧೈರ್ಯ ಬರ್ತದೆ ಮುಂದುವರಿಸಲಿಕ್ಕೆ. ಇದು ನಮಗೆ ಆ, ದೇವರ ದಯೆಯಿಂದ ನಿರಂತರವಾಗಿ ಸಿಗ್ತಾ ಇರುವ ಕಾರಣ ನಾವು ಧೈರ್ಯದಲ್ಲಿ ಈ ಒಂದು ಸಂಸ್ಥೆಯನ್ನು ಇಲ್ಲಿ ಪ್ರಾರಂಭಿಸ್ತಾ ಇದ್ದೇವೆ. ಇದಕ್ಕೆ ಇದು ತುಂಬಾ ಅರ್ಜೆಂಟ್ ಅರ್ಜೆಂಟ್ ಆಗಿ ಅಂದ್ರೆ ನಿಮಗೆ ನೋಡ್ತಾ ಇರ್ಬೋದು, ಬಿಲ್ಡಿಂಗ್ ಕೂಡ ಕಂಪ್ಲೀಟ್ ಆಗಲಿಲ್ಲ. ಆದರೂ ಕೂಡ ಈ ಒಂದು ದಿನ ಇದನ್ನು ಬಿಟ್ಟರೆ ನಿಮಗೆಲ್ಲ ತಿಳಿದ ಹಾಗೆ ಗುರುಮೌಢ್ಯ, ಶುಕ್ರಮೌಢ್ಯ, ಆಟಿ, ಆಷಾಢ ಇಂಥದ್ದೆಲ್ಲ ಬರುವಂತಹ ಸಂದರ್ಭದಲ್ಲಿ ನಮಗೆ ಅದನ್ನು ಇನ್ನೂ ಎರಡು ತಿಂಗಳು ಕಾಯುವ ಬದಲು ಈಗ ಶುರು ಮಾಡಿ ಅದನ್ನು ಮುಂದುವರಿಸುವ ನಮ್ಮದೇ ಉದ್ಯೋಗಗಳು. ಇದಕ್ಕೆ ನಮಗೆ ಹೆಚ್ಚಿನ ಆ, ಆ, ಇದು ಆ, ಯಾವುದು ಎಕ್ಸ್ಪೀರಿಯನ್ಸ್ ಆಗಲಿ ಬೇಕು ಅಂತಿಲ್ಲ. ಅದರಿಂದ ಧೈರ್ಯ ಮಾಡಿ ಮುಂದುವರಿಸಿದ್ದೇವೆ. ಆದ್ರಿಂದ ನಮ್ಮ ಆತ್ಮೀಯರು ಮತ್ತು ನಮ್ಮ ಫ್ಯಾಮಿಲಿ ಮೆಂಬರ್ ವಾಮನ್ ಪೈ ಅವರನ್ನು ಇದನ್ನೊಂದು ಉದ್ಘಾಟಿಸಬೇಕು ಅಂತ ನಾವು ಕೇಳಿಕೊಂಡಾಗ ಅವರು ತುಂಬ ಸಂತೋಷವಾಗಿ ಹೆಮ್ಮೆಯಿಂದ ನಮ್ಮೊಟ್ಟಿಗೆ ಬಂದು ಇದನ್ನು ಉದ್ಘಾಟನೆ ಮಾಡಿದ್ದಾರೆ. ಅವರಿಗೆ ನಾನು ಆ, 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 ತುಂಬ ಹೃದಯದಿಂದ ನಮ್ಮ ಎಲ್ಲ ಫ್ಯಾಮಿಲಿಯ ಪರವಾಗಿ ಆದರದ ಸ್ವಾಗತವನ್ನು ಬಯಸ್ತೇನೆ. ಮುಖ್ಯವಾಗಿ ನಮ್ಮ ಎಲ್ಲ ಸಂಸ್ಥೆಯ ಪರವಾಗಿ ಆದರವಾಗಿ ಸ್ವಾಗತಿಸ್ತೇನೆ.
ಸ್ನೇಹ ವ್ಯಾಪಾರದಲ್ಲಿ ಹೇಗೆಂದ್ರೆ ಕಮಿಟ್ಮೆಂಟ್ ಮತ್ತು ಡೆಡಿಕೇಶನ್ ಎರಡು ಬೇಕು. ಸಂಜೀವ್ ಶೆಟ್ಟರು ನನ್ನ ಪೇಟೆಯಲ್ಲಿ ಅಂಗಡಿ ಇರುವಾಗ ಬರ್ತಿದ್ರು, ಕೂತ್ಕೊಂಡು. ನನ್ನ ಅಪ್ಪ ಮತ್ತು ಅವರು ಕ್ಲಾಸ್ಮೇಟ್ಸ್ ಸಂಜೀವ್ ಶೆಟ್ಟರು. ನಮ್ಗೆ ಯಾವಾಗಲೂ ಹೇಳ್ತಿದ್ರು ಬುದ್ಧಿವಾದ, ನೋಡು ಮಗು, ವ್ಯಾಪಾರ ಅಂದ್ರೆ ಹುಡುಗಾಟಿಕೆ ಅಲ್ಲ, ಇಲ್ಲಿ ನೀನು ತಪಸ್ಸು ಮಾಡ್ಬೇಕು. ಅದನ್ನು ನಾನು ಸಂಜೀವ್ ಶೆಟ್ಟರ್ ಮಕ್ಕಳಲ್ಲಿ ಕಂಡೆ. ಗಿರಿಧರ್ ಶೆಟ್ಟಿ ನನ್ನ ಕ್ಲಾಸ್ಮೇಟ್. ನಮ್ಗೆ ಕುಟುಂಬಕ್ಕೆ ಹಿರಿಯ ಅಣ್ಣನಾಗಿರುವಂತವರು ಇವರ ಅಣ್ಣ ಮಂಗಳೂರಿನಲ್ಲಿ ಮುರಳಿ ಅಣ್ಣ, ಅವರ ಮುರಳಿ ಅಣ್ಣ ಅಂತ ಕರೆಯುತ್ತೆ ನಾವು. ಶಿವ ನಮ್ಮ ಮೋಕೆ ನಮ್ಮ ಇನ್ನೊಬ್ಬ ನಮ್ಮ ಮನು ಇದ್ದಾನೆ. ಮನು ಬಹಳ ಅಪರೂಪ ಕಾಣುದು, ಆದರೆ very deep in business Manu ಕೂಡ. ಈ ಎಲ್ಲ ಪ್ರಯತ್ನದ ಫಲವಾಗಿ ಇವರು ಇವತ್ತು ತಮ್ಮ ಐದನೇ ಶಾಖೆಯನ್ನು ಮಾಡಿದ್ದಾರೆ. ಇವರ ವ್ಯವಹಾರವು ಎಂಬತ್ತು ವರ್ಷದಿಂದ ನಡೆದಿದೆ. ಅಂದ್ರೆ ಸಹಸ್ರ ಚಂದ್ರ ದರ್ಶನ, ನೂರು ಚಂದ್ರ ದರ್ಶನ ಮಾಡಿದಂತ ಸಂಸ್ಥೆಯಾಗಲಿ ವ್ಯಕ್ತಿಯಾಗಲಿ ಅವರ ಪುಣ್ಯಾತ್ಮದ ಲೆಕ್ಕ. ಅದೇ ರೀತಿ ಈ ಇಡೀ ಸಂಸ್ಥೆಯು ಇನ್ನೂ ಕೂಡ ಜನರಿಗೆ ಒಳ್ಳೆಯ ಸೇವೆ ಕೊಟ್ಟು ಎಷ್ಟು ಮಟ್ಟಿಗೆ ಅಂತ ಹೇಳಿದ್ರೆ, ಮಂಗಳೂರು ಬೆಂಗಳೂರಿನಲ್ಲಿ ಸಂಜೀವ್ ಶೆಟ್ಟರ ಮನೆ ಮಾತಾಗಿದೆ. ನಿಮ್ಗೆ ಸಿಲ್ಕ್ ಸಾರಿಗೆ ವೆರೈಟಿ ಮತ್ತು ರೇಟ್ ಮಟ್ಟಿಗೆ ಸಂಜೀವ್ ಶೆಟ್ಟಿ is the best ಅಂತ ಹೇಳಿ ಅದನ್ನು ಅವರು ನಡೆಸಿಕೊಟ್ಟಿದ್ದಾರೆ. ನಾನು ಅದಕ್ಕೆ ಸಾಕ್ಷಿ. ನನ್ನ ಇಬ್ಬರು ಮಕ್ಕಳ, ಮೂರು ಮಕ್ಕಳ ಮದುವೆ ಇಲ್ಲಿಂದಲೇ ನಾನು ಪರ್ಚೇಸ್ ಮಾಡಿದೆ ಎಲ್ಲ ಐಟಮ್.
ಅದೇ ರೀತಿಯಾಗಿ ನಮ್ಮ Puttur Chamber of Commerce and Industry ಇದರ ಪರವಾಗಿ, ನಮ್ಮೆಲ್ಲ ವರ್ತಕ ಸಂಘ- ಸಂಘದವರ ಪರವಾಗಿ ನಿಮ್ಮ ಈ ಸಂಸ್ಥೆ ತುಂಬಾ ಅಭಿವೃದ್ಧಿ ಆಗಬೇಕು ಮತ್ತು ಜನರಿಗೆ ಒಳ್ಳೆಯ ಉತ್ತಮ ಸೇವೆ ಕೊಡಬೇಕು. ಮತ್ತೆ ಯಾವುದೇ ವ್ಯಾಪಾರ ಆಗಲಿ, ಅವರ ಮಕ್ಕಳು ವ್ಯಾಪಾರಕ್ಕೆ ತೊಡಗಿಕೊಳ್ಬೇಕು. ಅದು ನಾವು ಇಲ್ಲಿ ಕಲಿಬೇಕು ಇವರಲ್ಲಿ. ನಮ್ಮಲ್ಲಿ ನಾವು ಕಲ್ತ ಕೂಡಲೇ ನಮ್ಮ ಮಗ ಎಂಜಿನಿಯರಿಂಗ್, ಮೆಡಿಕಲ್, ಈ ಬೇರೆ ಕಡೆ ಹೋಗ್ತಾರೆ, ನಮ್ಮ ವ್ಯವಹಾರ ದಾರಿಯಲ್ಲಿ ಅವ್ರು ಅವರ ಅಷ್ಟೇ ಇರ್ತಾರೆ, ಯಾರಿಗೂ ಬೇಡ. ಆದ್ರೆ ಈ ಕುಟುಂಬದಲ್ಲಿ ನಾವು ಕಲ್ತದಂದ್ರೆ ಪ್ರತಿಯೊಬ್ಬರ ಮಕ್ಕಳು ಅವರ ವ್ಯವಹಾರದ ತಂದೆಯವರಿಗೆ ಕೈ ಜೋಡಿಸುವುದು ಅದು ಬಹಳ ಒಂದು ಪುಣ್ಯದ ಕೆಲಸ ಮತ್ತು ಆ ಫ್ಯಾಮಿಲಿ ಪುಣ್ಯವಂತ ಫ್ಯಾಮಿಲಿ. All the best.
ಏನು ಶೋರೂಮ್ ಮಳಿಗೆ ಆ, ದಕ್ಷಿಣ ಕನ್ನಡದಲ್ಲಿ ಐದನೇದು ಅಂತ ಕಾಣ್ತದಲ್ಲ, ಆ, ದಕ್ಷಿಣ ಕನ್ನಡದಲ್ಲಿ ಐದನೇದು. ಆ, ತುಂಬಾ ತುಂಬಾ ಸಂತೋಷ ಅನಿಸ್ತಾ ಇದೆ. ನಾವು ಚಿಕ್ಕದಿರ್ಬೇಕಾದ್ರೆ ಈ ದರ್ಬೆ ಪರಿಸರದಲ್ಲಿ ಒಂದು ವಾಣಿ ವಿಲಾಸ್ ಬಿಟ್ರೆ, ನಾನು ಈ ರೋಡ್ ನ ಬಗ್ಗೆ ಹೇಳ್ತಾ ಇರೋದು, ವಾಣಿ ವಿಲಾಸ್ ಬಿಟ್ರೆ ಇಲ್ಲಿ ಪ್ರಶಾಂತ್ ಮಾಲ್ ಇತ್ತು ಅಷ್ಟೇ. ಮತ್ತೊಂದು ಎರಡು ದಶಕಗಳ ಹಿಂದೆ ವಾಮನ್ ಪೈ ಅವರು ಬಂದು ಇಲ್ಲಿ ಒಂದು ಅವರ ಒಂದು ಕಾಂಪ್ಲೆಕ್ಸ್ ಅನ್ನು ಓಪನ್ ಮಾಡಿದ್ರು. ತದನಂತರ ನಮ್ಮ ಭರತ್ ಪೈ ಅವರು ಒಂದು ಲಕ್ಷ್ಮೀ ಆರ್ಕೇಡ್ ಅಂತ ಹೇಳಿ ಓಪನ್ ಮಾಡಿದ್ರು. ಇತ್ತೀಚಿನ ದಿನಗಳಲ್ಲಿ ಇವು ಎರಡು ಬೃಹತ್ ಆಕಾರದ ಕಟ್ಟಡಗಳನ್ನು ನೀವು ನೋಡ್ತಾ ಇದ್ದೀರಾ. ಒಂದು ನಮ್ಮ ಪಾಪ್ಯುಲರ್ ನರಸಿಂಹ ಕಾಮತ್ ಅವರು, ಇನ್ನೊಂದು ಆ ಹುಡುಗ ಕವನ್ ಅಂತೇಳಿ ಇಲ್ಲಿದ್ದ ನೋಡಿ, ಎಷ್ಟು ಬೆಳೆದಿದ್ದಾನಂದ್ರೆ ಆರ್ಥಿಕವಾಗಿ ಕೂಡ ಬೆಳೆದಿದ್ದಾನೆ, ಜೊತೆಗೆ ಮನಸ್ಸಿನಲ್ಲಿ ಒಂದು ಸೊಸೈಟಿಯಲ್ಲಿ ಮಾಡುವಂತ ಕೆಲಸಗಳು ಕೂಡ ಬಹಳ ಉತ್ತಮವಾದ್ದು. ಈ ಒಂದು ಧರ್ಮಪಾಲ ಕಾಂಪ್ಲೆಕ್ಸ್ ಎಂಬ ಕಟ್ಟಡವನ್ನು ಕಟ್ಟಿ ಇದರಲ್ಲಿ ನಮ್ಮ ಎಂ ಸಂಜೀವ್ ಶೆಟ್ಟಿ ಅವರು ಬಂದು ಅವರ ಒಂದು ಆ ಬ್ಯೂಟಿಫಿಕೇಶನ್ ಏನಿದೆ ಅಂದ್ರೆ ಈ ವಸ್ತ್ರಗಳ ಒಂದು ಆ, ಏನು ಔಟ್ಲೆಟ್, ರಿಟೇಲ್ ಔಟ್ಲೆಟ್ ಇದೆ, ಅದನ್ನು ಮಾಡ್ಲಿಕ್ಕೆ ಅಲೋ ಮಾಡಿಕೊಟ್ರು. ಹಾಗೆ ಆ, ಇದು ನಾನು ಹೇಳುದಿದ್ರೆ ಇದು ಬರೇ ಆ, ವಸ್ತ್ರಗಳ ಬ್ಯೂಟಿಫಿಕೇಶನ್ ಮಾತ್ರ ಅಲ್ಲ, ದರ್ಬೆಯ ಬ್ಯೂಟಿಫಿಕೇಶನ್ ಕೂಡ ಆಗ್ತಾ ಇದೆ. ನೀವು ನೋಡ್ತಾ ಇರ್ಬೋದು, ದರ್ಬೆ ಪರಿಸರದಲ್ಲಿ ಆ ಒಂದು ಏನು ಗಿಡ ಮರಗಳನ್ನು ಕೂಡ ನೆಟ್ಟು ಸಂಜೀವ್ ಶೆಟ್ಟಿ ಅವರು ಈ ಪ್ರಕೃತಿಗೆ ಕೂಡ ಇಲ್ಲಿ ಒಂದು ಒಂದು ಅವರ ಒಂದು ಕಾಂಟ್ರಿಬ್ಯೂಷನ್ ಇಟ್ಟಿದ್ದಾರೆ. ಖಂಡಿತವಾಗಿಯೂ ಈ ಒಂದು ಮಳಿಗೆ ಬಿಡಬೇಕಾದ್ರೆ ನಮ್ಮ ಗ್ರಾಹಕರ ಅಗತ್ಯ ಇದೆ. ದರ್ಬೆ ಪರಿಸರದ ಎಲ್ಲ ಆ, ನಮ್ಮ ಇಲ್ಲಿನ ಸೊಸೈಟಿಯ ಎಲ್ಲ ಆ, ಜನರು ಇದಕ್ಕೆ ತಕ್ಕ ಮಟ್ಟಿನ ಸಹಕಾರ ಕೊಡ್ತಾರೆ ಅಂತ ಭರವಸೆಯೊಂದಿಗೆ ಈ ಒಂದು ಮಳಿಗೆ ಇನ್ನೂ ಎತ್ತರಕ್ಕೆ ಬೆಳೀಲಿ ಎಂದು ಆಶಿಸುತ್ತಾ ಈ ಒಂದು ಅವಕಾಶಕ್ಕಾಗಿ ಧನ್ಯವಾದಗಳು.
मेरा बेस्ट विशेस एम संजीव शेट्टी ग्रुप के लिए और मैं इनसे पच्चीस इयर्स से काम कर रहा हूँ। मनोहर टेक्सटाइल से शुरू किया था और एम संजीव शेट्टी का ये आज पांचवा ब्रांच हो गया है। Congratulation everybody.
ನಲವತ್ನಾಲ್ಕನೇ ಇಸ್ವಿಯಲ್ಲಿ ಇವತ್ತು ಅವರು ಬಂದು ಈ ದೀಪ ಬೆಳಗಿಸುವುದು ನಮ್ಮ ಒಂದು ಸುಯೋಗ. ಒಮ್ಮೆ ಅವರು ದಯಮಾಡಿ ಎದ್ದು ನಿಂತು ಎಲ್ಲ
ನಮ್ಮೊಂದಿಗೆ ನಮ್ಮ ಮಾಜಿ ಇವರನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ.
ಇವತ್ತು ಅಕ್ಷಯ ತೃತೀಯ ಒಂದು ಪವಿತ್ರವಾದಂತ ಈ ದಿನದಂದು ನಾಡಿನ ಸಮಸ್ತ ಜನತೆಗೆ ಶುಭಾಶಯವನ್ನು ಸಲ್ಲಿಸ್ತಾ ನಾನಿವತ್ತು ಸಂಜೀವ್ ಶೆಟ್ಟರ ಪುತ್ತೂರಿನ ಈ ಒಂದು ನೂತನ ಮಳಿಗೆಗೆ ದಿವಂಗತ ಸಂಜೀವ್ ಶೆಟ್ಟರ ಹಿತೈಷಿಯಾಗಿ, ಅಭಿಮಾನಿಯಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೇನೆ. ಪುತ್ತೂರನ್ನು ಬಹುಶಃ ಹತ್ತೂರಿಗೆ ಪರಿಚಯಿಸಿದಂತ ಒಬ್ಬ ಹಿರಿಯ ಮುತ್ಸದ್ದಿ, ಒಬ್ಬ ಉದ್ಯಮಿ ದಿವಂಗತ ಸಂಜೀವ್ ಶೆಟ್ಟರು. ಆ ಎಂ ಸಂಜೀವ್ ಶೆಟ್ಟರು ಇವತ್ತು ಜವಳಿ ಉದ್ಯಮದಲ್ಲಿ ತಮ್ಮದೇ ಆದಂತಹ ಒಂದು ಛಾಪನ್ನು ಮೂಡಿಸಿ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಪ್ರಾಮಾಣಿಕತೆಯ ಮತ್ತು ಆ ಸಮಯ ಪ್ರಜ್ಞೆಯ ಒಂದು ವ್ಯಾಪಾರವನ್ನು ಮಾಡಿ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯ ಜನರ ಪ್ರೀತಿ ವಿಶ್ವಾಸವನ್ನು ಗಳಿಸಿದ್ದಾರೆ. ಇವತ್ತು ಅವರ ಕುಟುಂಬದವರು ಅದೇ ದಾರಿಯಲ್ಲಿ ಇವತ್ತು ಪುತ್ತೂರಿನಲ್ಲಿ ನಾನು ಕಂಡುಕೊಂಡಾಗೆ ಬಹುಶಃ ಇದು ನಾಲ್ಕನೇ ಮಳಿಗೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಐದನೇ ಮಳಿಗೆ. ಜವಳಿಯ ಉದ್ಯಮವನ್ನು ಮತ್ತಷ್ಟು ವಿಸ್ತರಿಸಿ ಇವತ್ತು ಆಧುನಿಕತೆಯ ಈ ಒಂದು ಯುಗದಲ್ಲಿ ಯುವ ಪೀಳಿಗೆಗೆ ಬೇಕಾದಂತ ಎಲ್ಲ ಆಧುನಿಕ ವಸ್ತ್ರಗಳನ್ನು ತಮ್ಮ ಮಳಿಗೆಯಲ್ಲಿ ಜೋಡಿಸುವ ಮುಖಾಂತರ ಮದುವೆ ಇತರ ಯಾವುದೇ ಒಂದು ಶುಭ ಸಮಾರಂಭ ಇರಲಿ, ಇದಕ್ಕೆ ಅವಶ್ಯಕತೆ ಇರುವಂತ ಎಲ್ಲ ವಸ್ತ್ರಗಳನ್ನು ಒಂದೇ ಮಳಿಗೆಯಲ್ಲಿ ನೀಡುವ ಮುಖಾಂತರ ಪುತ್ತೂರು ಹಾಗೂ ಜಿಲ್ಲೆಯ ಎಲ್ಲ ಜನರಿಗೆ ಇವತ್ತು ಈ ಒಂದು ದೊಡ್ಡ ಮಳಿಗೆಯನ್ನು ಅಕ್ಷಯ ತೃತೀಯ ದಿನದಂದು ಇವತ್ತು ಲೋಕಾರ್ಪಣೆ ಮಾಡುವಂತ ಕೆಲಸವನ್ನು ಮಾಡಿದ್ದಾರೆ. ಅದಕ್ಕಾಗಿ ನಾನು ಒಬ್ಬ ಮಾಜಿ ಶಾಸಕನ ನೆಲೆಯಲ್ಲಿ ಈಗಾಗಲೇ ಉಲ್ಲೇಖ ಮಾಡಿದ ಹಾಗೆ ಸಂಜೀವ್ ಶೆಟ್ಟರ ಹಿತೈಷಿಯ ನೆಲೆಯಲ್ಲಿ ಇವತ್ತು ಶುಭ ಕಾಮನೆಗಳನ್ನು ಸಲ್ಲಿಸ್ತಾ, ಇನ್ನು ಮುಂದಿನ ದಿನಗಳಲ್ಲಿ ಇನ್ನೊಂದು ವರ್ಷದಲ್ಲಿ ಇನ್ನೊಂದು ಜವಳಿ ಮಳಿಗೆ ಇದೇ ರೀತಿಯಲ್ಲಿ ಪುತ್ತೂರಿನಲ್ಲಿ ಸಂಜೀವ್ ಶೆಟ್ಟರ ಹೆಸರಲ್ಲಿ ಇನ್ನೊಂದು ಆರಂಭ ಆಗಲಿ ಅಂತೇಳಿ ಹಾರೈಸ್ತಾ ಈ ಒಂದು ಶುಭ ಗಳಿಗೆಯಲ್ಲಿ ಉಪಸ್ಥಿತಿರುವಂತಹ ಎಲ್ಲ ಗಣ್ಯರಿಗೂ ಎಲ್ಲ ಪುತ್ತೂರಿನ ಜನತೆಗೂ ಮತ್ತೊಮ್ಮೆ ವಂದನೆಗಳನ್ನು ಸಲ್ಲಿಸಿ ನಾನು ಮಾತನ್ನು ನಿಲ್ಲಿಸ್ತಾ ಇದ್ದೇನೆ.
ಅರ್ಪಿಸುವ ಸಮಯ. ಒಂದು ಸಂಸ್ಥೆಯು ಉತ್ತಮವಾಗಿ ಕಾರ್ಯನಿರ್ವಹ ಬೆಳವಣಿಗೆಗೆ ಅತ್ಯಗತ್ಯ. ಹಾಗಾಗಿ ಮೊದಲನೆಯದಾಗಿ ಮಳಿಗೆಯ ಎಲ್ಲ ಸಿಬ್ಬಂದಿ ವರ್ಗಕ್ಕೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಮರ್ಪ
ಪುತ್ತೂರಿನಲ್ಲಿ ನೂತನವಾಗಿ ಸಂಜೀವ್ ಶೆಟ್ಟರ ನಾಲ್ಕನೇ ಜವಳಿ ಮಳಿಗೆ ಆರಂಭಗೊಂಡು ಇವತ್ತು ಈ ಅಕ್ಷಯ ತೃತೀಯದಂದು ದೊಡ್ಡ ಕೊಡುಗೆಯನ್ನು ಸಾರ್ವಜನಿಕರಿಗೆ ಮತ್ತು ಪುತ್ತೂರಿಗೆ ಕೊಟ್ಟಂತ ಸಂಜು ಶೆಟ್ಟಿ ಬಳಗದವರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ, ಮತ್ತಷ್ಟು ಈ ಮಳಿಗೆ ಪುತ್ತೂರಿನಲ್ಲಿ ಈ ಜನರ ಪ್ರೀತಿ ವಿಶ್ವಾಸವನ್ನು ಗಳಿಸುವ ಜೊತೆಯಲ್ಲಿ ಜನಸಾಮಾನ್ಯರಿಗೆ ಇವತ್ತು ಆಧುನಿಕ ಆ ಏನು ಆ ವ್ಯವಸ್ಥೆಯ ವಸ್ತ್ರಗಳನ್ನು ದೊರಕಿಸುವಂತ ಕೆಲಸವನ್ನು ಇವತ್ತು ಈ ಸಂಜೀವ್ ಶೆಟ್ಟಿ ಬಳಗದವರು ಇವತ್ತು ಪುತ್ತೂರಿನಲ್ಲಿ ಮಾಡಿದ್ದಾರೆ.
ಹಾಗೆಯೇ ಇವತ್ತು ಆಗಮಿಸಿರುವ ಅತಿಥಿಗಳು ಈ ಒಂದು ಮಳಿಗೆಯನ್ನ ವಿಸಿಟ್ ಮಾಡಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.
ಅದಕ್ಕೆ ಅವರಿಗೆ ವಿಶೇಷವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ, ಪುತ್ತೂರಿನ ಜನತೆ ಈ ಮಳಿಗೆಯನ್ನು ಇನ್ನಷ್ಟು ಎತ್ತರಕ್ಕೆ ಏರಿಸುವಲ್ಲಿ ಪ್ರೋತ್ಸಾಹವನ್ನು ನೀಡಲಿ. ಅದೇ ರೀತಿಯಲ್ಲಿ ಪುತ್ತೂರಿನಲ್ಲಿ ಇನ್ನೂ ಕೂಡ ಹೆಚ್ಚು ಹೆಚ್ಚು ಜವಳಿ ಮಳಿಗೆಯನ್ನು ಆರಂಭ ಮಾಡಲಿಕ್ಕೆ ಮಾಲಿಂಗೇಶ್ವರ ದೇವರು ಆ ಸಂಜೀವ್ ಶೆಟ್ಟಿ ಕುಟುಂಬದವರಿಗೆ ಕೊಡ್ಲಿ ಅಂತೇಳಿ ಹಾರೈಸಿ ಹಾರೈಕೆಯನ್ನು ಮಾಡ್ತಾ ಇದ್ದಾರೆ.
ವಸ್ತುನಿಷ್ಠತೆ, ವಿಶ್ವಾಸಾರ್ಹತೆ, ನಿಖರತೆಗಾಗಿ ನೋಡ್ತಾ ಇರಿ ನ್ಯೂಸ್ ಪುತ್ತೂರು, ಜನಮನದ ಪ್ರತಿಧ್ವನಿ.